ಮೊದಲ.
ಇದು ಒಂದನೇದ್ರ ಸವಾಲ.
ಹೌದ.
ಇನ್ನು ಎರಡನೇದು ಯಾವ್ದ?
ಯಾವ್ದ?
ಆ ಎರಡನೇದು ಯಾವ್ದಪ್ಪ ಅಂತ ಕೇಳಿದ್ರ,
ಹಾ ಹಾ
ಎರಡು ಏನ ಏನುಗಳನ್ನು ಏನು ಕೀರ್ತಿ.
ಎರಡು ಏನ ಏನವನು ಏನು ಕೀರ್ತಿ.
ಇದು ಎರಡನೇದು.
ಸವಾಲಿದೆ.
ಇನ್ನು ಮೂರನೇದು ಯಾವ್ದಪ್ಪ ಅಂತಂದ್ರ ಕಷ್ಟ ಏನ ಏನ ಏನಿ ಸಂಕಷ್ಟ.
ಯಾವ್ದ್ರಿವ? ಕಷ್ಟ ಏನ ಏನ ಏನಿ ಸಂಕಷ್ಟ.
ಮೂರಾದು ರೀ.
ಮೂರದು.
ಇನ್ನು ನಾಲ್ಕನೇದ್ ನೋಡ್ರಿ.
ಯಾವ್ದ್ರಿ?
ನಾಲ್ಕನೇದ್ ಯಾವ್ದ?
ಯಾವ್ದ?
ಆ
ಅವ್ರಟ್ಟು ಓದ್ತಾರ ಕೊಡ್ತೀರಿ ನೋಡ, ಅವ್ರಂತ ಹೇಳ ಓದ್ಲಿ.
ಏ ನಮ್ಮ ಓದಿ ಕೊಂಡ್ಗಪ್ಪ.
ಎಲ್ಲ ಕುಲ ಮಾಡ್ತೀರಿ, ಮಾಡ್ರಿ.
ನಮ್ಮದು ಹಂಗ ಹೆಂಗಪ್ಪ ಅಂತಂದ್ರ ಹಾಗೆ ಏನನಿಗೆ ಏನವನ್ನು ಏನು ಶೃಂಗಾರ.
ಹಾ ಹಾ ಹಾಗೆ ಏನನಿಗೆ ಏನವನು ಏನು ಸಿಂಗಾರ.
ನಾಲ್ಕಾದ್ರಿ ಈಗ.
ನಮ್ಮ ಹುಡುಗ ಒಂದು ಕಲ್ಕೋಜಿ ಎಲ್ಲಿ ಹೋಗಿ ಧ್ಯಾನ ಮಾಡ್ಕೋತಾನ.
ಇನ್ನು ಐದನೇದು ಯಾವಪ್ಪ ಅಂತಂದ್ರ ಬೆಳಕು ಏನಲಿ ಏನು ಏನೇ ಹಾಗೂ.
ಹೆಂಗ? ಬೆಳಕು ಏನಲ್ಲಿ ಏನು ಏನೇ ಹಾಗೂ.
ಅಂದ್ರ ಫಸ್ಟ್ ಅಷ್ಟೇ ಕ್ಲಿಯರ್ ಹಿಡಿದಾರ ಅವರು.
ಕಿಲಿಯರ್ ಹಿಡ್ದಾರ. ನಮ್ಮ ಹುಡುಗಿ ಮಣ್ಕೊಳತ್ತಾಳ, ಅದು ಹೋಗ್ಕಿತ್ತು ಇದ್ರ ಓದ್ ಹೇಳ್ತತ್ತಲ್ಲ.
ಹಾ, ಇನ್ನು ಆರನೇದು ಯಾವಪ್ಪ ಅಂತಂದ್ರ ಚತುರ್ಥಿ ಏನನ ಏನಿಯು ಏನನು ಸಂಕಷ್ಟ.
ಯಾವ್ದ? ಚತುರ್ಥಿ ಏನನ ಏನೆಯು ಏನನು ಸಂಕಷ್ಟ.
ಯಾರು ಸರಿ ಬಂದ ಸಂಕಷ್ಟ. ಹಾ, ಇನ್ನು ಏ ಏಳನೇದ್ ನೋಡ್ರಿ.
ಹೆಂಗ್ರಿ?
ಏಳನೇದ್ ಯಾವಪ್ಪ ಅಂತಂದ್ರ ಸಮವಾದ ಏನು ಏನಿ ಏನಿ ಹಾಗೂ.
ಯಾವ್ದ? ಸಮವಾದ ಏನು ಏನಿ ಏನಿ ಹಾಗೂ.
ಇನ್ನು ಎಂಟನೇದ್ ಯಾವಪ್ಪ ಅಂತಂದ್ರ
ಎಂಟನೇದು ಯಾವ್ದು ಇವ?
ಎಂಟನೇದ್ ಯಾವಪ್ಪ ಅಂತಂದ್ರ ನಾಲ್ಕು ಏನಿ ಏನು ಏನು ತುಂಬ.
ನಾಲ್ಕು ಏನಿ ಏನು ಏನು ತುಂಬಾ ಅರುಮಯಾಗಿದ್ದೀರಿ.
ಇನ್ನು ಒಂಬತ್ತನೇದು ಯಾವಪ್ಪ ಅಂತಂದ್ರ ಮೂರು ಏನು ಏನಿಗೆ ಏನು ಕಷ್ಟ.
ಯಾವ್ದಿವ? ಮೂರು ಏನು ಏನಿಗೆ ಏನು ಕಷ್ಟ.
ಇನ್ನು ಹತ್ತನೇದ್ ನೋಡ್ರಿ.
ಹೆಂಗ್ರಿ?
ಹತ್ತನೇ ಸವಾಲ್ ಯಾವಪ್ಪ ಅಂತಂದ್ರ ಹಗುರವಾದ ಏನತೆಗಳಾರು ಏನಾಂತನ ಏನಿಯನ್ನು ಬಂದರು.
ಯಾವ್ದು? ಹಗುರವಾದ ಏನತಿಗಳಾದ ಏನಂತವ ಏನೇನು ಬಂದರು.
ಸರ್ತೋರ್ ಹತ್ತು ಸವಾಲ ಯಾರ್ ಚೀಟಿ.
ಎರಡು ತಗೋ ನೀವು.
ಮಾಡುವಂತ ಸವಾಲ್ಗದವ. ಮೊದಲನೇ ಸವಾಲ, ಮತ್ತು ಏನು ಏನ ಏನು ಕೇಳು ಕೇಳು ಯಾವಲ್ಲಿ ಯಾವು ಏನ ಮಾತು. ಮೂರನೇ ಸವಾಲ, ಏನು ಏನ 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 ಇವು. ಎರಡನೇ ಸವಾಲ, ಆ, ನಾಕ್ ನಾಲ್ಕನೇ ಸವಾಲ, ನಾನು ಏನು ಏನೇ ಮಾತು. ಐದನೇ ಸವಾಲ, ಸಕಲ ಏನವು ಏನ ಏನ ಎಂದು. ಏಳನೇ ಸವಾಲ, ನಾನು ಏನ ಏನ ಏನು ಮತ್ತು. ಎಂಟನೇ ಸವಾಲ, ನಿನ್ನ ಏನದಲ್ಲಿ ಏನು ಏನು ಎಂದು. ಒಂಬತ್ತನೇ ಸವಾಲ, ಈಗ ಏನ ಏನಕ್ಕೆ ಯಾವಲ್ಲಿ ಯಾವು. ಹತ್ತನೇ ಸವಾಲ, ನಿನ್ನ ಏನ ಏನ ಏನು ಖಡ್ಗ ಅನ್ನತಕ್ಕಂಥವು ನಾವು ಹಾಕುವಂತ ಹತ್ತು ಸವಾಲುಗಳು.
ಕೊಡಪ್ಪ.
ನೀವು ಹಾಡೋರೊಬ್ರ ಮಾಸ್ತರ್ ಒಬ್ರ, ನಿಮ್ದು ಹಂಗಲ್ಲ, ಹಾಡೋರು ಮಾಸ್ತರ್ ಬಂದು ತೆಳಗಿನವ್ರು ತೆಳಗ್ ಹಣಿಕೆ ಹಾಕೋದು, ಮ್ಯಾಗಿಲ್ಲ. ನಿಮ್ ಕೆಲಸ ಏನೈತ್ಲೆ ಮ್ಯಾಗ ದೇವ್ರ ಸರಿಯಾಗಿ ಮಾಡ್ಕೋತೀವಿ ಅಷ್ಟ. ಮ್ಯಾಗಿನವ್ರು ಹಣಿಕೆ ಹಾಕೋಂಗಿಲ್ಲ ತೆಳಗ. ಅತ್ತ ಕೊಂಡು ಆ ಕಡೆ ಮತ್ತೆ ಕೊಂಡು ಅಂದ್ರೆ ನಮ್ಗೆ ಸಮಸ್ಯೆ ಬರ್ತಾರೆ ಯಾಕೆ ಕೇಳೋರು ನಾವು? ನಿಮ್ಮನ್ನ ಕೇಳೋರು ನಿಮ್ಮನ್ನ ಕೇಳೋರು ಒಬ್ಬರಿಗೆ ಅಂತಿಲ್ಲ. ಸವಾಲ ಹೊಡಿಯಾಕ ಟೈಮ್ ಐದು ಗಂಟೆ. ಐದು ಗಂಟೆ ಮುಂದೆ ಒಂದೇ ಸೆಕೆಂಡ್ ಇದ್ರ ತಗೊಳಂಗಿಲ್ಲ. ಒಂದ ಫೋನ, ಒಂದ ಮೊಬೈಲ, ಒಂದು ಗಡಿಯಾರ ಏನಾರು ಸಿಕ್ಕು ಅಂದ್ರೆ ನೀವು ಹೊಡೆದಂತ ಸವಾಲು ಎಲ್ಲಾ ಕ್ಯಾನ್ಸಲ್. ಹಿಂದಗಡೆ ಜಗಳ ಮಾಡ್ಕೊತ್ಕೊಂಡಿಲ್ಲ, ಅವಾಗ ಸರಳ ತಪ್ಪಾಯ್ತು ಒಪ್ಕೋದು, ಗಪ್ ತೆಳಗಿಳಿದು. ಮತ್ತೆ ಅಕ್ಷರ ವೈಸ್ ಅವ್ರು ಚೆಕ್ ಮಾಡೋ ಟೈಮ್ ಇರ್ತವೆ, ಐದು ಗಂಟೆ ಮುಂದೆ ಮಾಡ್ತೀವಿ. ಇನ್ನು ಸಂದರ್ಭ ತಕ್ಕಂಗೆ ಘರ್ಷಣೆಗಳು ಸಂಧಿಗೊಂದು ಘರ್ಷಣೆ ನಡಿಬೇಕಾಗಿತ್ತು. ನೀವು ಮಾಡಿದ್ರಿ ಘರ್ಷಣೆಗ? ಹಾ, ಸಣ್ಣವರಲ್ಲಪ್ಪ ನೀವು. ನಾ ನಮ್ಗೊಂದು ನಿಮಗೆ ನಿನಗೂ ಒಂದ್ ಸಂದ ಅವ್ರಿಗೊಂದು ಸಂದ ಕೊಟ್ಟ ಮೇಲೆ ತನ ಮಾತಾಡಿದ್ದ. ನಿಮ್ ಸಂಧಿ ನಿಮ್ ಸಂಧಿ ಚಲೋ ಐತಿ, ಈಗ ಮಾಡ್ತೀರಿ. ನಿಮ್ ಮುಗಿಸಿ ಹೋಗುದ್ನಾಗ ಸ ಘರ್ಷಣೆ ಮಾಡಿದ್ರೆ ಅವ್ರು ಹಾಡ್ಬೇಕು, ಘರ್ಷಣೆ ಹೊಡಿಬೇಕು. ಪ್ರಶ್ನಕ್ಕ ದೇವರ ಕರೆದು ಒಂದು ನುಡಿ ಹಾಡಿ ಘರ್ಷಣೆ ಮಾಡಿ ಲಾಸ್ಟ್ ನೀವು ಸಂದ್ ಮುಗಿಸುತ್ನಾಗ ನಮಗ್ ನೇಗ್ತೈತೋ ಅಥವಾ ಇಲ್ಲೋ ಅವ್ರು ಕೇಳಿದ್ದೆ ಅಂದ್ರೆ ಅವ್ರಿಗೆ ಹೊಡೆದು ಹೇಳಾಕ್ರೆ ಅನುಕೂಲ ಆಕೈತಿ. ನೀವು ಲಾಸ್ಟ್ ಸಂದ ಮುಗಿಸಿ ಇನ್ನು ದಿಂಬ ಬಾರಿಸಿ ಮುಗಿಸಿ ಕೊಂಡಾದ್ರೆ ಅವಾಗ ಹೇಳ್ರ ಆದ್ರ.